ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. shravani subramhanya ಧಾರಾವಾಹಿಯ ಹಿಂದಿನ ಮತ್ತೆ ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇಲ್ಲಿ ಮೊದಲಿಗೆ vijiyambika ಮತ್ತು MP ಅವರು ವೀರೇಂದ್ರ ಅವರು ಏನೋ ತಪ್ಪು ಮಾಡದೇ ಇದ್ರೂ ಕೂಡ ತಾನು ತಪ್ಪು ಮಾಡಿದ್ದೀನಿ ಅನ್ನೋ ರೀತಿ ಕ್ರಿಯೇಟ್ ಮಾಡಿ ವಿಡಿಯೋನ ಬಿಟ್ಟಿರ್ತಾರೆ. ಆ ವಿಡಿಯೋನ shravani ಅವರು ಕೂಡ ನೋಡಿ ತುಂಬಾ ಬೇಜಾರು ಮಾಡಿಕೊಂಡು ವಿಶಾಲಾಕ್ಷಿ ಹತ್ರ ಶೇರ್ ಮಾಡ್ಕೊಳ್ತಾ ಇರ್ತಾರೆ. ಏನು ಹೇಳ್ತಿದ್ದೀರಾ shravani ಅಮ್ಮೋರೆ ಅಂತ ಕೇಳ್ತಾರೆ. ಹೌದು ಅತ್ತೆ, ದಿನ ದಿನಕ್ಕೊಂದು ವಿಡಿಯೋ ಬರ್ತಾ ಇದೆ, ನಿಜವಾಗ್ಲೂ ನನಗಂತೂ ತುಂಬಾ ಬೇಜಾರಾಗ್ತಿದೆ ನೋಡಿ ಈ ವಿಡಿಯೋನ, ಇದರಲ್ಲಿ ಅಪ್ಪನೇ ಒಪ್ಕೊಂಡಿರೋ ಹಾಗೆ ಇದೆ ಅಂತ ಹೇಳಿ ತೋರಿಸ್ತಾ ಇರ್ತಾರೆ. ಅಷ್ಟರಲ್ಲಿ ಕಾಂತಮ್ಮವ್ರು ಕೂಡ ಬಂದು ಆ ವಿಡಿಯೋನ ನೋಡ್ತಾರೆ. ಆಗ ವಿಶಾಲಾಕ್ಷಿ ಅವರು ಯಾರೋ ಬೇಕು ಬೇಕು ಅಂತಾನೆ ಏನೂ ಮಾಡಲಿಲ್ಲ ಅಂದ್ರೂ ಕೂಡ ಅದನ್ನೇ ತಿರುಗಿಸಿ ಮುರುಗಿಸಿ ಮಾಡಿದ್ದಾರೆ ಅಂತ ಅನ್ಸುತ್ತೆ ಅಂತ ಹೇಳ್ತಾರೆ. ಆಗ ಕಾಂತಮ್ಮವರು, ಅಲ್ಲ ಮೇಡಮ್, ವಿಡಿಯೋ ಕ್ಲಾರಿಟಿ ಮಾತ್ರ ತುಂಬಾ ಚೆನ್ನಾಗಿದೆ, ಅದು ಯಾವ ಫೋನ್ ಅಂತ ಹೇಳಿ ನಾನು ಕೂಡ ಅದೇ ಫೋನ್ನ ತಗೋತೀನಿ ಅಂತ ಹೇಳ್ತಾರೆ. ಶ್ರಾವಣಿಗಂತೂ ತುಂಬಾ ಕೋಪ ಬರುತ್ತೆ. ಕಾಂತಮ್ಮವರೇ, ತಮಾಷೆ ಮಾಡೋದಕ್ಕೆ ಒತ್ತು ಗೊತ್ತು ಇರುತ್ತೆ, ನಿಮ್ಗೇನು ಅನ್ಸೋದಿಲ್ವಾ ಈ ರೀತಿ ಮಾತಾಡೋದಕ್ಕೆ, ಸ್ವಲ್ಪ ನಾಲ್ಗೆನ ಹರಿಬಿಟ್ಟು ಮಾತಾಡೋದನ್ನ ಕಡಿಮೆ ಮಾಡಿ ಅಂತ ಹೇಳಿ ಅಲ್ಲಿಂದ ಬೈದ್ಬಿಟ್ಟು ಹೋಗ್ತಾರೆ. ಆಗ ವಿಶಾಲಾಕ್ಷಿ ಕೂಡ ಬೇಜಾರು ಮಾಡ್ಕೊಳ್ತಾರೆ. ಕಾಂತಮ್ಮ ಅವರು, ಅಯ್ಯೋ ಏನೇ ನಿಮ್ಮ ಅಪ್ಪನ ತಳ ಅಳ್ಳಾಡ್ತೈತೆ, ಈಗ್ಲೋ ಆಗ್ಲೋ ಅನ್ನೋ ಥರ ಇದೆ, ನಾಳೆನೋ ಇವತ್ತೋ ನೀನು ಮಿನಿಸ್ಟ್ರು ಮಗಳಲ್ಲ ಅನ್ನೋದು ಕೂಡ ಆಗ್ಬಿಡುತ್ತೆ, ಅವಾಗ ನೋಡು ನಾನು ದುಬೈಯಲ್ಲಿ ಮನೆ ಕಟ್ತೀನಿ, ತುಂಬಾ ಕಲೆಕ್ಷನ್ ಕೂಡ ಮಾಡ್ತೀನಿ, ನೀನು ನನ್ನ ಹತ್ರನೇ ಬಂದು ಸಲ್ಯೂಟು ಸಲಾಮು ಎಲ್ಲ ಕೂಡ ಮಾಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ಖುಷಿಯಿಂದ ಜೋಶಾಗಿ ಕಾಂತಮ್ಮ ಅವರು ಖುಷಿಯಿಂದ ಕುಣಿತಾ ಇರ್ತಾರೆ. ವರಲಕ್ಷ್ಮಿ ಅವರು ತುಂಬಾ ಬೇಜಾರಲ್ಲಿ ಕೂತ್ಕೊಂಡು ತನ್ನ ಅತ್ತೆ ಹೇಳಿದ ಎಲ್ಲ ಮಾತುಗಳನ್ನು ಕೂಡ ನೆನಪು ಮಾಡಿಕೊಂಡು ತುಂಬಾ ನೊಂದ್ಕೊಳ್ತಾ ಇರ್ತಾರೆ. ನಾನು ಯಾವತ್ತಿದ್ರೂ ಕೂಡ ನಿಮ್ಮ ಮನೆಗೆ ಕೆಡುಕನ್ನೇ ಬಯಸೋದು, ಈ ಥರ ಹಗರಣದಲ್ಲಿ ಮಿನಿಸ್ಟ್ರು ಸಾಹೇಬರು ಸಿಗಾಕೊಂಡಿದ್ದಾರಲ್ಲ, ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಗ್ತಿದೆ. ಈ ಥರ ಹೇಳಿದ ಎಲ್ಲ ಮಾತುಗಳನ್ನು ಕೂಡ ನೆನಪು ಮಾಡಿಕೊಂಡು ಬೇಜಾರು ಮಾಡ್ಕೊಳ್ತಿರ್ತಾರೆ. ಅಷ್ಟರಲ್ಲಿ ಅವ್ರ ಮಾವ ಮತ್ತು ಶ್ರೀವಲ್ಲಿ ಇಬ್ಬರು ಕೂಡ ಬರ್ತಾರೆ. ಯಾಕಮ್ಮವರ ಯಾಕೆ ಬೇಜಾರಾಗ್ತಿದ್ಯಾ, ನಿಮ್ಮ ಅತ್ತೆ ಏನು ಅಂತ ನಿನಗೆ ಗೊತ್ತಲ್ವಾ, ಅವಳಿಗೆ ಈ ಥರ ಎಲ್ಲ ಯಾರಿಗಾರು ಚುಚ್ಚಿ ಮಾತಾಡಿಲ್ಲ ಅಂತಂದರೆ ತಿಂದಿದ್ದನ್ನ ಜೀರ್ಣನೇ ಆಗಲ್ಲ, ಹೀಗಿರ್ಬೇಕಾದ್ರೆ ನೀನು ಬೇಜಾರಾಗ್ಬೇಡ ಕಣಮ್ಮ ಅಂತ ಹೇಳ್ತಾರೆ. ಆಗ ಶ್ರೀವಲ್ಲಿನೂ ಕೂಡ ಹೌದು ವರ, ಅಮ್ಮ ಏನು ಅಂತ ನಿಂಗೆ ಗೊತ್ತಲ್ವಾ, ಪ್ಲೀಸ್ ಬೇಜಾರಾಗ್ಬೇಡ ಅಂತ ಹೇಳ್ತಾರೆ. ನಾನು ಬೇಜಾರಾಗಿರೋದು ಆ ವಿಷಯಕ್ಕಲ್ಲ, ಯಾಕೆ ಅಂತಂದರೆ ಮಿನಿಸ್ಟರ್ ಸಾಹೇಬರು ಏನೂ ತಪ್ಪು ಮಾಡಿರೋಕೆ ಸಾಧ್ಯನೇ ಇಲ್ಲ, ಈಗಿರ್ಬೇಕಾದ್ರೆ ಯಾರೋ ಈ ಥರ ಅಪಪ್ರಚಾರ ಮಾಡಿದ್ದಾರೆ, ಈಗಿರುವಾಗ ನನಗೆ ತುಂಬಾ ಬೇಜಾರಾಗ್ತಿದೆ ಅವ್ರನ್ನ ನೆನಪು ಮಾಡ್ಕೊಂಡು ಅಂತ ಹೇಳ್ತಾರೆ. ಆಗ ವರಲಕ್ಷ್ಮಿ ಅವ್ರ ಮಾವ, ನೋಡಮ್ಮ ನೀನು ಬೇಜಾರಾಗಬೇಡ, ಒಳ್ಳೆಯವ್ರಿಗೆ ಅಂತಂದರೆ ಇಲ್ಲಿ 1000 ಪರೀಕ್ಷೆಗಳು ಬಂದೇ ಬರುತ್ತೆ, 1000 ಪರೀಕ್ಷೆಗಳನ್ನು ಕೂಡ ಎದುರಿಸಲೇಬೇಕಾಗುತ್ತೆ, ಯಾಕಂತಂದರೆ ಇಲ್ಲಿ ಒಳ್ಳೆಯವ್ರಿಗೆ ಕಷ್ಟ ಇದ್ದಿದ್ದೆ, ಈಗಿರ್ಬೇಕಾದ್ರೆ ಇದನ್ನೆಲ್ಲ ಫೇಸ್ ಮಾಡಿಕೊಂಡು ನಾವು ಬದುಕಲೇಬೇಕಾಗುತ್ತಮ್ಮ, ಆವಾಗಲೇ ಒಳ್ಳೆಯವ್ರನ್ನ ಗುರುತಿಸೋದಕ್ಕೆ ಆಗೋದು, ನೀನೇನು ಟೆನ್ಷನ್ ಮಾಡ್ಕೋಬೇಡ, ಎಲ್ಲನೂ ಕೂಡ ಸರಿ ಹೋಗುತ್ತೆ, ಸಮಾಧಾನ ಮಾಡ್ಕೋ ವರಲಕ್ಷ್ಮಿ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಶ್ರೀವಲ್ಲಿ ಅವರು, ಅಲ್ಲ ವರ, ಅಣ್ಣ ಯಾಕೆ ಬಂದಿಲ್ಲ, ಏನು ಮಾಡ್ತಿದ್ದಾನೆ ಅವನು, ಇಷ್ಟೊತ್ತಾದ್ರೂ ಯಾಕೆ ಬಂದಿಲ್ಲ ಅಂತ ಕೇಳ್ತಾ ಇರ್ತಾರೆ. ಯಾಕೆ ಅಂತ ಗೊತ್ತಿಲ್ಲ, ಅವರು ಇಷ್ಟೊತ್ತಿಗೆ ಬರಬೇಕಿತ್ತು, ಏನೋ ಸ್ವಲ್ಪ ಕೆಲಸ ಇರ್ಬೋದು ಅಂತ ಅನ್ಸುತ್ತೆ, ನಾನು ಅವ್ರಿಗೋಸ್ಕರ ಕಾಯ್ತೀನಿ, ನೀವು ನಡೀರಿ ಊಟ ಮಾಡಿ ಬಡಿಸ್ತೀನಿ ಅಂತ ಹೇಳ್ತಾರೆ. ಆಗ ಶ್ರೀವಲ್ಲಿ ಅವರು, ನೋಡುವರ ನೀನು ಇಷ್ಟೊಂದು ಫ್ರೀಯಾಗಿ ಬಿಟ್ಟರೆ ಚೆನ್ನಾಗಿರಲ್ಲ, ಗಂಡಸರು ಬೇಗನೆ ಮನೆಗೆ ಬರಬೇಕು, ಅವನು ಇತ್ತೀಚೆಗೆ ಬೇಕು ಬೇಕು ಅಂತಾನೆ ಲೇಟಾಗಿ ಬರ್ತಾ ಇದ್ದಾನೆ, ನೀನು ಸದ್ರ ಕೊಡ್ಬೇಡವರ, ನೀನು ಕ್ವಶನ್ ಮಾಡಬೇಕು, ಗಂಡಂಗೆ ಪ್ರೀತಿನೂ ಕೂಡ ತೋರಿಸ್ಬೇಕು, ಸ್ಟ್ರಿಕ್ಟಾಗಿ ಕೂಡ ಇರಬೇಕು ಅಂತ ಹೇಳ್ತಾರೆ. ಆಗ ವರಲಕ್ಷ್ಮಿ ಅವರು ಮಾವ ಇದ್ದವರು, ಹೌದಮ್ಮ ನೋಡು ನಿಮ್ಮ ಅತ್ತೆನೆ ನನ್ನನ್ನು ಎಷ್ಟು ಸ್ಟ್ರಿಕ್ಟಾಗಿ ಇಟ್ಕೊಂಡಿದ್ದಾಳೆ, ನಾನೊಂದು ಗಂಟೆ ಬರೋದು ಲೇಟ್ ಆದರೂ ಕೂಡ ಅವಳ ಮಾತನ್ನ ಕೇಳಿ ಕೇಳಿ ಕಿವಿನೇ ಬಿದ್ದೋಗ್ಬಿಡುತ್ತೆ, ನನಗೆ ಒಂದು ಕೇಳೋಕ್ಕಾಗ್ದಿರೋದು, ನೋಡೋಕ್ಕಾಗ್ದಿರೋದು, ಸಹಿಸ್ಕೊಳಕ್ಕಾಗ್ದಿರೋ ಅಂತ ಆಗಿದೆ ಅಂತಂದರೆ ಅದು ನಿಮ್ಮ ಅತ್ತೆ ನಾಲ್ಗೆ ನೋಡಮ್ಮ, ಆ ನಾಲ್ಗೆನಲ್ಲಿ ಬರೋ ಮಾತುಗಳನ್ನ ಕೇಳಿಸ್ಕೊಂಡು ನನ್ನ ಕಿವಿನೇ ಬಿದ್ದೋಗ್ಬಿಡುತ್ತೆ ಅಂತ ಹೇಳ್ತಾ ಇರ್ತಾರೆ. ಇತ್ತೀಚೆಗೆ ಅವನು ಮಂಕಾಗಿರ್ತಾನೆ, ನೀನು ಅದೇನು ಅಂತ ವಿಚಾರಿಸು ವರಲಕ್ಷ್ಮಿ ಅಂತ ಹೇಳ್ತಾರೆ ಅವ್ರ ಮಾವ ಅವರು. ಆಗ ವರಲಕ್ಷ್ಮಿ ಅವರು, ಸರಿ ಆಯ್ತು ಮಾವ, ನಾನು ವಿಚಾರಿಸ್ತೀನಿ, ಇಷ್ಟು ದಿನ ಮಾತಾಡೋಕ್ಕಾಗಿಲ್ಲ, ಇವತ್ತೇನು ಅಂತ ಕೇಳಿ ನೋಡ್ತೀನಿ ಅಂತ ಹೇಳ್ತಾರೆ. ಈ ಕಡೆ subbu ಮತ್ತೆ ಪದ್ದು nandini ಅವರು ಬರ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಪ್ರಿಪೇರ್ ಮಾಡ್ತಾ ಇರ್ತಾರೆ. ಆಗ subbu ಅವರು, ಅಪ್ಪ nandini ಅಮ್ಮ ಅವರು ಬರ್ತಾರೆ ಅಲ್ವಾ ಅಂತ ಹೇಳ್ತಾರೆ. ಹೌದಪ್ಪ ಬರ್ತಾರೆ, ಇನ್ನೇನು 20 ನಿಮಿಷ ಅಂತ ಹೇಳ್ತಾರೆ. ಆಗ ಸರಿಯಪ್ಪ, ನಾನು ಗಾಡಿನ ಅಲ್ಲೇ ನಿಲ್ಸಿದ್ದೀನಿ, ಯಾರಿಗೂ ಕೂಡ ಡೌಟ್ ಬರಬಾರ್ದಲ್ವಾ, ಇಷ್ಟೊತ್ತಿಗೆ ಎಲ್ಲರೂ ಆಲ್ರೆಡಿ ಮಲಗಿರ್ತಾರೆ, ನಾವು ಹೇಗಾದ್ರೂ ಮಾಡಿ nandini ಅಮ್ಮವರು ಮತ್ತು shravani ಮೇಡಮ್ ಇಬ್ಬರು ಕೂಡ ಮಾತಾಡೋ ರೀತಿ ಮಾಡಬೇಕು, ಯಾವುದೂ ತೊಂದರೆ ಆಗಬಾರ್ದು, ಯಾರಿಗೂ ಕೂಡ ಗೊತ್ತಾಗಬಾರ್ದು, ಸ್ವಲ್ಪನೂ ಕೂಡ ಡೌಟ್ ಬರಬಾರ್ದು, ಆ ರೀತಿ ನೋಡ್ಕೋಬೇಕಪ್ಪ ಅಂತ ಹೇಳ್ತಾ ಇರ್ತಾರೆ. ಆಗ ಪದ್ದು ಅವರು, ಹೌದು ಕಣೋ, ನಾನು nandini ಅಮ್ಮವ್ರು ಬರ್ತಾರೆ ಅಂತಾನೆ ವಿಶಾಲಾಕ್ಷಿನ ಬೇರೆ ಕಡೆ ಮಲಗಿಸಿದ್ದೀನಿ, ನೀನೇನು ಟೆನ್ಷನ್ ಮಾಡ್ಕೊಂಬೇಡ, ಇನ್ನೇನು nandini ಅಮ್ಮವ್ರು ಬಂದ್ಬಿಡ್ತಾರೆ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ವೀರು, ಸುರೇಂದ್ರ ಮತ್ತೆ vijiyambika ಅವರೆಲ್ಲರೂ ಕೂಡ ಹಾಲಲ್ಲಿ ಕೂತಿರ್ತಾರೆ. ನಡೆದಿರೋ ಘಟನೆ ಬಗ್ಗೆ ಡಿಸ್ಕಸ್ ಮಾಡ್ತಿರ್ತಾರೆ. ಆಗ vijiyambika ಅವರು, ಅಲ್ಲ ವೀರು, ಈ ತರ ಮಾಡೋದಕ್ಕೆ ಯಾರಿಗಾದ್ರೂ ಸಾಧ್ಯ, ಎಷ್ಟು ಪಾಪಿಗಳಾಗಿರ್ಬೋದು, ಇಂಥ ಕೆಲಸ ಮಾಡೋದಕ್ಕೆ ಏನು ಅನ್ಸೋದಿಲ್ವಾ ಅಂತ ಹೇಳ್ತಾ ಇರ್ತಾರೆ. ಆಗ ವೀರೇಂದ್ರ ಅವರು, ಅಕ್ಕ ನಾನು ತಪ್ಪೇ ಮಾಡಿಲ್ಲ, ಆದ್ರೂ ಕೂಡ ಆ ವಿಡಿಯೋದಲ್ಲಿ ಮಾತಾಡಿರೋದಂತೂ ಸತ್ಯ, ಅದನ್ನ ನಾನೇ ಮಾತಾಡಿದ್ದೇನೆ, ಆದ್ರೆ ಅದು ಸಂದರ್ಭ ಬೇರೆ ಆಗಿತ್ತು, ಅದ್ರ ಜೊತೆಗೆ ಅದೆಲ್ಲ ಮುಗಿದ ಮೇಲೆ ಬೇರೆನೂ ಕೂಡ ಮಾತಾಡಿದ್ದೀನಿ, ಆದ್ರೆ ಅದು ಅದರಲ್ಲಿಲ್ಲ, ಯಾವುದನ್ನು ಕೂಡ ಸೇರಿಸ್ಕೊಂಡು ಈ ತರ ಮಾಡಿದ್ದಾರೆ ಅಷ್ಟೇ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ವಂದನವರು ಕೂಡ ಬರ್ತಾರೆ. ಬಾವ, ಇಂಥ ಕೆಟ್ಟ ಕೆಲಸನ ಮಾಡಿದಾರಲ್ಲ, ಅವ್ರ ಮನಸ್ಥಿತಿ ಎಂಥ ಕೆಟ್ಟದಾಗಿರ್ಬೋದು, ನೀವೇನು ಅಂತ ಚಿಕ್ಕ ಮಕ್ಳಿಂದನೂ ದೊಡ್ಡವ್ರಿಗಂತನೂ ಗೊತ್ತು, ಈಗಿರ್ಬೇಕಾದ್ರೆ ಈ ರೀತಿ ಎಲ್ಲ ಮಾಡಿದಾರಲ್ಲ, ನೀವೇನೋ ತಪ್ಪು ಮಾಡದೆ ಈ ಥರ ಎಲ್ಲ ವಿಡಿಯೋನ ಬಿಡ್ತಿದಾರಲ್ಲ, ಛೇ ನಂಗಂತೂ ತುಂಬಾನೇ ಬೇಜಾರಾಗ್ತಿದೆ ಅಂತ ಹೇಳ್ತಾರೆ. ಆಗ ವೀರೇಂದ್ರ ಅವರು, ನಾನೇನು ಸುಮ್ಮನೆ ಕೂತಿಲ್ಲ, ನಾನು ಸುಮ್ಮನೆ ಇದ್ದೀನಿ ಅಂತ ನೀವೇ ಅಂದ್ಕೊಳ್ತಾ ಇದ್ದೀರಾ ಅಂತ ಹೇಳ್ತಾ ಇರ್ತಾರೆ. ಆ ಮಾತನ್ನ ಕೇಳ್ಬಿಟ್ಟು vijiyambika ಅವರು ಕೂಡ ಫುಲ್ ಶಾಕ್ ಆಗ್ಬಿಡ್ತಾರೆ. ಆಗ ವಂದನ ಅವರು, ಬಾವ ನಿಮ್ಮನ್ನ ನೋಡೋದಕ್ಕೆ MP ಸಾಹೇಬ್ರು ಬಂದಿದ್ದಾರೆ ಅಂತ ಹೇಳ್ತಾರೆ. ಹೌದಾ, ಸರಿ ಆಯ್ತಮ್ಮ, ಬಂದಿರೋರ್ನ ನಾವು ಯಾವುದೇ ಕಾರಣಕ್ಕೂ ಹೊರಗಡೆ ನಿಲ್ಲಿಸಬಾರ್ದು, ಅವ್ರನ್ನ ಬರ ಮಾಡ್ಕೋಬೇಕು, ಒಳಗಡೆ ಬರೋದಕ್ಕೆ ಕೇಳಮ್ಮ ಅಂತ ಹೇಳಿ ಕಳಿಸ್ತಾರೆ. ಈ ಕಡೆ subbu ಅವರು shravani ಅವ್ರ ಹತ್ರ ಬರ್ತಾರೆ. shravani ಅವರು ಕೂಡ ಮಲಗಿರ್ತಾರೆ. ಅಪ್ಪ shravani ಮೇಡಮ್ ಮಲಗಿದ್ದಾರೆ ಅಂತ ಹೇಳ್ತಾರೆ. ಸರಿ ಆಯ್ತು, ಇದು ಒಳ್ಳೆ ಸಮಯ, ಇನ್ನೇನು nandini ಅಮ್ಮರು ಬಂದೇ ಬಿಟ್ರು ಕಣೋ ಅಂತ ಹೇಳ್ತಾರೆ. ಅಷ್ಟರಲ್ಲಿ nandini ಅವರು ಕೂಡ ಬಂದ್ಬಿಡ್ತಾರೆ. ಆಗ subbu ಅವರು ರೂಮ್ಗೆ ಹೋಗ್ಬಿಟ್ಟು ಒಂದ್ ಕಡೆ ಕೂತ್ಕೊಂಡ್ಬಿಡ್ತಾರೆ. ಅಷ್ಟರಲ್ಲಿ shravani ಅವರು ನಿದ್ದೆಗಣ್ಣಲ್ಲಿ, ಅಮ್ಮ ಎಲ್ಲಿದ್ಯಾ ಅಮ್ಮ, ಅಪ್ಪಂಗೆ ಎಂತ ಕಷ್ಟ ಬಂದಿದೆ, ನೀನು ಈ ತರ ಇದ್ದಿದ್ರೆ ಇಂಥ ಕಷ್ಟ ಬರ್ತಾ ಇರಲಿಲ್ಲ, ಯಾವಾಗ ಬರ್ತೀಯಮ್ಮ ಅಂತ ಕನ್ವರ್ಸ್ತಾ ಇರ್ತಾರೆ. ಅಷ್ಟರಲ್ಲಿ nandini ಅವರು ಕೂಡ ಬಂದ್ಬಿಟ್ಟು shravani ಅವ್ರನ್ನ ನೋಡ್ಬಿಡ್ತಾರೆ. shravani shravani ಅಂತ ಮಾತಾಡ್ಸ್ತಿರ್ತಾರೆ. ಅಮ್ಮ ಎಲ್ಲಿದ್ಯಮ್ಮ, ಯಾಕಮ್ಮ ನನ್ನಿಂದ ದೂರ ಇದೆಯಾ ಅಂತ ನಿದ್ದೆಗಳಲ್ಲಿ ಕನ್ವರ್ಸ್ತಾ ಇರ್ತಾರೆ. ಆಗ nandini ಅವರು ಮಗಳೇ ಅಂತ ಕರೆದ್ಬಿಡ್ತಾರೆ. ಆಗ shravani ಅವರು ಕೂಡ ಮಗಳೇ ಅಂತ ಕರೆದ್ರಲ್ವಾ ಯಾರೋ ಅಂತ ಹೇಳ್ಬಿಟ್ಟು ಸಡನ್ ಆಗಿ ಕಣ್ಬಿಟ್ಟು nandini ಅವ್ರನ್ನ ನೋಡ್ತಾರೆ. ಈ ಕಡೆ MP ಅವರು ಸುರೇಂದ್ರ ಅವ್ರ ಮನೆಗೆ ಬಂದ್ಬಿಡ್ತಾರೆ. ಆಗ MP ಅವ್ರು ಬಂದ್ಬಿಟ್ಟು ಕೂತ್ಕೊಳ್ತಾರೆ. ನೋಡಿ, ನನ್ನ ಮಗಳು ವಿಚಾರದಲ್ಲಿ ನಾನು ಅವತ್ತು ಜೋರಾಗಿ ಮಾತಾಡಿದೆ, ಏನು ಮಾಡೋದು, ಆ ರೀತಿ ನಡೆದ್ಬಿಡ್ತು, ನಾನು ಮಗಳು ಅನ್ನೋ ಮಮಕಾರದಿಂದ ಆ ರೀತಿ ಮಾಡಿಬಿಟ್ಟೆ, ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾರೆ. ಆಗ ವೀರೇಂದ್ರ ಅವರು ಪರವಾಗಿಲ್ಲ ಬಿಡಿ ಅಂತ ಹೇಳ್ತಾರೆ. ಆಗ MP ಅವರು, ಅಲ್ಲ ನೀವು ಏನು ಅಂತ ಎಲ್ರಿಗೂ ಗೊತ್ತು, ಈಗಿರ್ಬೇಕಾದ್ರೆ ಎಂಥ ಜನ ಈ ರೀತಿ ಮಾಡ್ತಿದಾರಲ್ಲ, ಈ ಥರ ಎಲ್ಲ ಯಾರೋ ಮಾಡ್ತಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಯಾರೋ ಶತ್ರುಗಳಿರ್ಬೋದು ಅಂತ ಹೇಳ್ತಾ ಇರ್ತಾರೆ. ಆಗ ವೀರೇಂದ್ರ ಅವರು, ಶತ್ರುಗಳಲ್ಲ ಇವರು, ಹೊರ ಶತ್ರುಗಳಲ್ಲ ಇವರು, ಯಾರೋ ಹಿತಶತ್ರುಗಳು, ನನ್ನ ಬಗ್ಗೆ ತಿಳ್ಕೊಂಡೆ ಈ ಥರ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಆಗ MP ಅವರು, ಹೌದು veeru, ಯಾರೋ ಮಾಡ್ತಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ನಿನ್ನ ಬಗ್ಗೆ ತುಂಬಾನೇ ಚೆನ್ನಾಗಿ ತಿಳ್ಕೊಂಡು ಮಾಡ್ತಿರ್ಬೋದು ಅಂತ ಹೇಳ್ತಾರೆ. ಆಗ ವೀರೇಂದ್ರ ಅವರು, ಯಾರೋ ನನ್ನ ಬಗ್ಗೆ ಚೆನ್ನಾಗಿ ತಿಳ್ಕೊಂಡ್ರವ್ರು ಈ ರೀತಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ನನ್ನ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಂಡ್ರೋಕೆ ಸಾಧ್ಯನೇ ಇಲ್ಲ ಅವರು, ಅದಕ್ಕೆ ಈ ಥರ ಮಾಡ್ತಿದ್ದಾರೆ. ನಾನು ಸುಮ್ಮನೆ ಇದ್ದೀನಿ ಅಂತಂದರೆ ನನಗೆ ಕೋಪ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ ಅಂತ ಅಲ್ಲ, ಈ ಥರ ಮಾಡ್ತಿದ್ದಾರೆ ಅಂತಂದರೆ ನನ್ನ ಮುಂದೆ ಇರೋರು ನನ್ನ ಹಿಂದೆ ಇರೋರು ಬೆನ್ನಿಂದೆ ನಿಂತ್ಕೊಂಡು ಚೂರಿ ಹಾಕೋ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಆ ಮಾತನ್ನು ಕೇಳ್ಬಿಟ್ಟು MP ಅವ್ರಿಗೆ ಮತ್ತೆ vijiyambika ಅವ್ರಿಗೆ ಫುಲ್ ಶಾಕ್ ಆಗಿಬಿಡುತ್ತೆ. ಯಾರು ಈ ರೀತಿ ಮಾಡಿದ್ದಾರೆ ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ಹೇಳ್ತಾರೆ. ಆಗ vijiyambika MP ಅವರು ತುಂಬಾ ಬೆವರ್ತಾ ಇರ್ತಾರೆ. ನಮ್ಮ ಬುಡಕ್ಕೆ ಬರುತ್ತೆ ಅಂತ ತುಂಬಾ ಟೆನ್ಷನ್ ಕೂಡ ಮಾಡ್ಕೊಳ್ತಾ ಇರ್ತಾರೆ. ವೀರೇಂದ್ರ ಅವರು ಮಾತಲ್ಲೇ ಚಳಿ ಬಿಡಿಸ್ತಾ ಇರ್ತಾರೆ. ನೀನೊಂದು ಮಾತು ಹೇಳು veeru, ನಾನು ಎಲ್ಲನೂ ಕೂಡ ಮಾತಾಡಿ ಈ ವಿಡಿಯೋ ಎಲ್ಲಿಂದ ಬಂತು, ಯಾರು ವೈರಲ್ ಮಾಡಿದ್ರು ಎಲ್ಲನೂ ಕೂಡ ತಿಳ್ಕೊಂಡು ಈ ವಿಡಿಯೋ ವೈರಲ್ ಆಗ್ದಂಗೆ ಸ್ಟಾಪ್ ಮಾಡೋದಕ್ಕೆ ಹೇಳ್ತೀನಿ ಅಂತ ಹೇಳ್ತಾರೆ. ಆಗ ವೀರೇಂದ್ರ ಅವರು, ಇಲ್ಲ ಈ ಥರ ಎಲ್ಲ ಮಾಡೋದು ತಪ್ಪು, ನಾನು ತಪ್ಪೇ ಮಾಡಿಲ್ಲ ಅನ್ಬೇಕಲೆ, ಇದಕ್ಕೆ ಯಾಕೆ ಹೆದರ್ಕೋಬೇಕು, ಹೆದರ್ಕೊಂಡು ಕೂತ್ಕೋಬಾರ್ದು, ನಾನು ಸುಮ್ಮನೆ ಇದ್ದೀನಿ ಅಂತಂದರೆ ಏನು ಮಾಡ್ತಿಲ್ಲ ಅಂತ ಅಲ್ಲ, ನನಗೆ ಏನೆಲ್ಲ ಮಾಡಬೇಕು ಅನ್ನೋದು ಚೆನ್ನಾಗಿ ಗೊತ್ತಿದೆ ಅಂತ ಹೇಳ್ತಾರೆ. vijiyambika ಅವರು ಮತ್ತು MP ಅವರಂತೂ ತುಂಬಾ ಟೆನ್ಷನ್ ಮಾಡ್ಕೊಳ್ತಾ ಇರ್ತಾರೆ. ಈ ಕಡೆ shravani ಅವರು nandini ಅವ್ರನ್ನ ಎದ್ದು ನೋಡ್ತಾರೆ. ಅಮ್ಮ ನೀವೇ ನನ್ನಮ್ಮ ಅಂತ ಕೇಳ್ತಾರೆ. ಆಗ nandini ಅವರು, ಹೌದು ಮಗಳೇ, ನಾನೇ ನಿಮ್ಮಮ್ಮ, ನಾನೇ ಕಣಮ್ಮ shravani ಅಂತ ಹೇಳ್ತಾರೆ. ಆ ಮಾತನ್ನ ಕೇಳ್ಬಿಟ್ಟು ತುಂಬಾನೇ ಖುಷಿಯಾಗುತ್ತೆ. ಅಮ್ಮ ಇಷ್ಟು ದಿನ ಎಲ್ಲಿದ್ದಮ್ಮ, ನಾನು ಎಷ್ಟು ದಿನದಿಂದ ನಿನ್ನ ನೋಡಬೇಕು, ಮಾತಾಡಬೇಕು, ನಿನ್ನ ಜೊತೆ ನಗಾಡಬೇಕು, ಎಲ್ಲ ಕೂಡ ಹೇಳ್ಕೋಬೇಕು, ನಿನ್ನ ಮಡ್ಲಲ್ಲಿ ಮಲಗಬೇಕು, ನಿನ್ನ ಲಾಲಿ ಹಾಡನ್ನ ಕೇಳ್ಕೊಂಡು ನಾನು ನಿದ್ದೆ ಮಾಡಬೇಕು ಅಂತ ಕಾಯ್ತಾ ಇದ್ದೆ, ಎಲ್ಲಿದ್ದಮ್ಮ ನೀನು ಇಷ್ಟು ದಿನ, ಯಾಕಮ್ಮ ನನ್ನನ್ನು ಬಿಟ್ಟೋದೆ ಅಂತ ಕಣ್ಣೀರಾಗ್ತಾ ಅಳ್ತಾ ಇರ್ತಾರೆ. ಆಗ nandini ಅವರು, ಮಗಳೇ ಅಳ್ಬೇಡ, ನಾನೀಗ ಬಂದಿದ್ದೀನಲ್ಲ, ಈಗ ಯಾಕೆ ಅಳ್ತಾ ಇದೀಯಾ, ನನ್ನನ್ನು ಕ್ಷಮಿಸ್ಬಿಡಮ್ಮ, ನಾನು ಯಾವತ್ತೂ ನಿನ್ನ ಬಿಟ್ಟೋಗಲ್ಲ, ಇನ್ನು ಮುಂದೆ ನಾನು ನಿನ್ನ ಜೊತೆಯಾಗೆ ಇರ್ತೀನಿ, ನಿನ್ನಲ್ಲೇ ಇರ್ತೀನಿ ಅಂತ ಹೇಳ್ತಾರೆ. ಆಗ shravani ಅವರು, ಆದರೂ ಅಮ್ಮ ನೀ ನನ್ನ ಇಷ್ಟು ದಿನ ಬಿಟ್ಟೋಗಿದ್ದಲ್ಲ, ನಿನಗೆ ನಾನು ಬೇಡವಾಗಿತ್ತಾ ಅಂತ ಕೇಳ್ತಾರೆ. ಆಗ nandini ಅವರು, ಮಗಳೇ ಏನು ಅಂತ ಮಾತಾಡ್ತಿದ್ಯಾ, ನೀ ನನಗೆ ಬೇಡವಾಗಿತ್ತ ಅಂತ ಯಾಕಮ್ಮ ಮಾತಾಡ್ತಿದ್ಯಾ, ನೀ ನನಗೆ ಬೇಕು, ಆದರೆ ನಾನು ನಿನಗೆ ನಿನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಾ ಅಥವಾ ನಾನು ನಿನಗೆ ಸಿಕ್ಕಿದಾಗ ಪ್ರೀತಿ ತೋರಿಸ್ಲಾ ಅಂತ ಕೇಳ್ತಾರೆ. ಆಗ shravani ಅವರು, ಸರಿ ಆಯ್ತಮ್ಮ, ನನ್ನ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ನನಗೆ ನಿನ್ನ ಪ್ರೀತಿ ಬೇಕು ಕಣಮ್ಮ ಅಂತ ಹೇಳ್ತಾರೆ. ನಾನು ನಿನ್ನ ಕೈ ತುತ್ತು ಊಟ ಮಾಡ್ಬೇಕು ಕಣಮ್ಮ ಅಂತ ಹೇಳ್ತಾರೆ. ಆಗ nandini ಅವರು, ಸರಿ ಆಯಿತು shravani, ನಾನು ನಿನಗೆ ಊಟ ಮಾಡಿಸ್ತೀನಿ, ನಿನ್ನ ಪ್ರೀತಿನೂ ತೋರಿಸ್ತೀನಿ, ನನಗೋಸ್ಕರ ಅಳೋದನ್ನ ಬಿಟ್ಟು ನಗು shravani ಅಂತ ಹೇಳ್ತಾರೆ. ಆಗ shravani ಅವರು ಕೂಡ ನಗ್ತಾ ಇರ್ತಾರೆ. shravani ನಕ್ಕಿದ್ದನ್ನ ನೋಡ್ಬಿಟ್ಟು nandini ಅವರು ಕೂಡ ನಗ್ತಾ ಇರ್ತಾರೆ. ಈ ಕಡೆ subbu ಅವರು ರೂಮಲ್ಲಿ ಮರೆನಲ್ಲೇ ಕೂತ್ಕೊಂಡು ಅವರಿಬ್ರು ಮಾತಾಡ್ತಿರೋದನ್ನ ನೋಡ್ಕೊಂಡು ಎಮೋಷನಲ್ ಆಗ್ಬಿಡ್ತಾರೆ. ನಂತರ nandini ಅವರು shravaniಗೆ ಕೈ ತುತ್ತಲ್ಲಿ ಊಟ ಮಾಡಿಸ್ತಾರೆ, ಮುದ್ದು ಮಾಡ್ತಾರೆ, ಪ್ರೀತಿನೂ ಕೂಡ ಮಾಡ್ತಾರೆ. ಆಗ nandini ಅವರು, shravani ನಿಜವಾಗ್ಲೂ ನಾನು ನಿನಗೆ ತಾಯಿಯಾಗಿ ನಿನ್ನ ಮಡ್ಲಲ್ಲಿ ಮಲಗಬೇಕಂತ ಅನ್ನಿಸ್ತಾ ಇದೆ, ಮಲ್ಕೊಳ್ಳೇನಮ್ಮ ಅಂತ ಕೇಳ್ತಾರೆ. ಆಗ shravani ಅವರು, ಅಮ್ಮ ಏನಮ್ಮ ಈ ಥರ ಕೇಳ್ತಾ ಇದೆಯಾ, ಬಾರಮ್ಮ ಮಲ್ಕೊಳಮ್ಮ ಅಂತ ಹೇಳ್ಬಿಟ್ಟು ಮಲ್ಗಿಸ್ಕೊಳ್ತಾರೆ. ಈ ಕಡೆ ಕಾಂತಮ್ಮ ಅವ್ರು ಕೂಡ ಎದ್ದು ಬರ್ತಾರೆ. ಏನಿದು, ಯಾರೋ ಮಾತಾಡೋದು, ಯಾರೋ ಓಡಾಡೋದು, ಗುಸುಗುಸು ಮಾತಾಡೋದು, ಏನೆಲ್ಲ ಶಬ್ದ ಬರ್ತಿದೆಯಲ್ಲ, ಯಾರಿರ್ಬೋದು, ಇಷ್ಟೊತ್ತಲ್ಲಿ ಯಾರು ಓಡಾಡ್ತಾ ಇರ್ಬೋದು ಅಂತ ಹೀಗೆ ಆ ಕಡೆಯಿಂದ ಈ ಕಡೆಗೆ ಎಲ್ಲ ಹುಡ್ಕೊಂಡು ಬರ್ತಾ ಇರ್ತಾರೆ. ನಂತರ subbu ಮತ್ತೆ shravani ಅವ್ರ ರೂಮ್ ಕಡೆನೇ ಬಂದ್ಬಿಡ್ತಾರೆ. ಆಗ shravani ಅವರು nandini ಅವ್ರನ್ನ ಮಲಗಿಸಿರ್ತಾರೆ. ಡೋರ್ ಕೂಡ ಓಪನ್ ಆಗಿರುತ್ತೆ. ದೂರದಿಂದನೇ ಕಾಂತಮ್ಮ ಅವರು nandini ಅವರು shravani ಬಳಿ ಮಲಗಿರೋದನ್ನ ನೋಡೇ ಬಿಡ್ತಾರೆ.